ಈ ಸುದ್ದಿಯ ಪ್ರಾಯೋಜಕರು ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ಮಳವಳ್ಳಿ ತಾಲೂಕಿನ ಪೂರಿಗಾಲಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ 2023-24ನೇ ಸಾಲಿನಲ್ಲಿ 1,58,105 ರೂಪಾಯಿಗಳ ನಿವ್ವಳ ಲಾಭ ಬಂದಿದೆ ಎಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಚ್.ಎಲ್. ನಾಗರಾಜು ತಿಳಿಸಿದರು. 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಶನಿವಾರ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷ ಶ್ರೀ ರಾಜಶೇಖರ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಜರುಗಿತು.
ಲಾಭ, ವ್ಯಾಪಾರ ಲಾಭ 2023-24 417 ರೂಪಾಯಿ. ಸದಸ್ಯರ ಸಾಲಗಳ ಮೇಲಿನ ಬಡ್ಡಿ ಪಾವತಿದ್ದು 43,26,247. ಇತರ ಆದಾಯ ಜಮಾ ವಿವರ 11ರಂತೆ 3,17,933, 47,66,597ರಲ್ಲಿ ನಮ್ಗೆ ಟೋಟಲ್ ಆಗಿ 2023-24ಕ್ಕೆ 1,58,105 ರೂಪಾಯಿ ಲಾಭ ಈ ವರ್ಷ. ತಳುವು ಬಳಕೆಲ್ಲ 1 ಲಕ್ಷದ.
ಇತ್ತೀಚೆಗೆ ಅಗಲಿದ ಸಂಘದ ಹಾಲಿ ಉಪಾಧ್ಯಕ್ಷ ಸಿಎಂ ಮಹದೇವಪ್ಪ, ಮಾಜಿ ಅಧ್ಯಕ್ಷ ಪಿಎಲ್ ಮಲ್ಲಣ್ಣ ಇವರುಗಳಿಗೆ ಮೌನಾಚರಣೆ ಸಲ್ಲಿಸಲಾಯಿತು. ಚಿಕ್ಕಬಾಗಿಲು ಗ್ರಾಮದ ಷೇರುದಾರರಾದ ರಾಜೇಂದ್ರ, ಸಿಎಸ್ ಪುಟ್ಟಸ್ವಾಮಿ, ನಂಜುಂಡಸ್ವಾಮಿ, ಜಗದೀಶ್, ಜಯಮ್ಮ ಇವರುಗಳು ಮಾತನಾಡಿ, ಕಳೆದ 10 ವರ್ಷಗಳಿಂದ ಚಿಕ್ಕಬಾಗಿಲು ಗ್ರಾಮದಲ್ಲಿ ನಮ್ಮ ಸಂಘಕ್ಕೆ ಸೇರಿದ ಖಾಲಿ ನಿವೇಶನದಲ್ಲಿ ಗೋಡೌನ್ ನಿರ್ಮಾಣ ಮಾಡಿ ರೈತರು ರಸಗೊಬ್ಬರ ತೆಗೆದುಕೊಂಡು ಬರಲು ಪೂರಿಗಾಲಿ ಗ್ರಾಮಕ್ಕೆ ಬಂದು ಹೋಗುವುದಕ್ಕೆ ಸಮಯ ಮತ್ತು ಶ್ರಮ ವ್ಯರ್ಥವಾಗುತ್ತಿದೆ ಎಂದು ಪ್ರತಿ ವರ್ಷ ವಾರ್ಷಿಕ ಮಹಾಸಭೆಯಲ್ಲಿ ಹೇಳುತ್ತಾ ಬರುತ್ತಿದ್ದರೂ ಸಹ ಇದುವರೆಗೆ ಕಾರ್ಯರೂಪಕ್ಕೆ ತಂದಿಲ್ಲ. ಸಂಘದ ಆಡಳಿತ ಮಂಡಳಿಯವರು ಗೋಡೌನ್ ನಿರ್ಮಾಣ ಮಾಡದಿದ್ದರೆ ನಮ್ಮ ಗ್ರಾಮದ 328 ಷೇರುಗಳನ್ನು ವಾಪಸ್ ನೀಡಿ ಎಂದು ಒತ್ತಾಯಿಸಿದರು. ಬಳಿಕ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಚ್.ಎಲ್. ನಾಗರಾಜು ಅವರು ಮಾತನಾಡಿ, ನಿಮ್ಮ ಗ್ರಾಮದ ವ್ಯಕ್ತಿಯೊಬ್ಬರು ನಮ್ಮ ಸಂಘದ ಖಾಲಿ ನಿವೇಶನವನ್ನು ತಮ್ಮದೆಂದು ಕೋರ್ಟ್ನಲ್ಲಿ ದಾವೆ ಹೂಡಿರುವುದರಿಂದ ವಿಳಂಬವಾಗುತ್ತಿದೆ ಎಂದು ತಿಳಿಸಿದರು. ಚಿಕ್ಕಬಾಗಿಲು ಷೇರುದಾರರು ಹಾಗಾದರೆ ಬಾಡಿಗೆಗೆ ಗೋಡೌನ್ ಪಡೆದು ರಸಗೊಬ್ಬರ ಮಾರಾಟ ಮಾಡಿ ಎಂದು ಸಲಹೆ ನೀಡಿದರು. ಬಳಿಕ ಸಂಘದ ಅಧ್ಯಕ್ಷ ಸಿ ರಾಜಶೇಖರ ಸ್ವಾಮಿ ಅವರು ಮಾತನಾಡಿ, ಜನವರಿ ತಿಂಗಳಿನಿಂದ ನಿಮ್ಮ ಗ್ರಾಮದಲ್ಲಿ ರಸಗೊಬ್ಬರದ ವ್ಯವಹಾರ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಬಳಿಕ ಸೂರ್ಕಳಿ ಗ್ರಾಮವನ್ನು ಪುರಿಗಾಲಿ ಸಂಘದ ವ್ಯಾಪ್ತಿಗೆ ಸೇರಿಸಿಕೊಳ್ಳುವ ವಿಚಾರಕ್ಕೆ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಯಿತು.
ಅದು ಬಿಟ್ಬಿಟ್ಟು ಬರೀ ಲಾಸ್ಟೇ ಮಾಡಿದ್ರೆ ಹೆಂಗೆ ಹೇಳಿ?
ಈಗ ಒಂದು ವರ್ಷದಿಂದ ಕೋರ್ಟ್ ಕೇಸ್ ಐತೆ.
ಹಾ, ಅಲ್ಲ, ಈಗ ಒಂದ್ ವರ್ಷದಿಂದ ಹೊರಟ್ರೆ ಅದಕ್ಕೆ ಮುಂಚೆ ಏನ್ ಮಾಡ್ತಿದ್ರಿ ಹೇಳಪ್ಪ?
ಅದು ಸದಸ್ಯ ಇತ್ಯರ್ಥ. ಹೌದು, ಅದೇ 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 ಈಗ
ಈಗ ನಮ್ಮೂರಿಗೆ ಸುತ್ತಮುತ್ತ ಎಲ್ಲ ತಗೋತಾರೆ, ಗೊಬ್ಬರ ಕಳಿಸಿದ್ರೆ ಲಾಭ ಆಗಲ್ಲ ಸೊಸೈಟಿಗೆ.
ಆಗುತ್ತೆ. ಅದು ಈ ಕೋರ್ಟ್ ತೀರ್ಮಾನ ಆಗಲಿ, ತೀರ್ಮಾನ ಏನು ಅಂತ ಬರುತ್ತೆ.
ಹಾ, ಇನ್ನೇನೋ 10 ವರ್ಷ ಆಯ್ತು, 10 ವರ್ಷದಿಂದ ನಾವು ಸುಮ್ಮನೆ ವರ್ಷ ವರ್ಷ ಇದೇ ಮಾತಾಡ್ತೀವಿ, ಹಿಂಗೆ ಹೇಳ್ತಿದ್ದೀರ ನೀವು.
ಆಮೇಲೆ ಈಗ ಅದು ಕೋರ್ಟ್ ಕೇಸು ನಾವು ಹೇಳೋದಕ್ಕೆ ಬೇರೆ ಮಾತಾಡ್ಬೇಕು.
ಹಾ ಹಾ, ನಾವೆಲ್ಲ ಸಣ್ಣ ಪುಟ್ಟ ಹಾಲಿನ ಡೈರಿ ಹಿಂದೆಲ್ಲ
ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತದೆ.
ಹೌದು
ಇಷ್ಟೊಂದು ವ್ಯವಹಾರ, ಗೊಬ್ಬರ ಸೊಸೈಟಿಲೆಲ್ಲ ಅಕ್ಕಿ, ರೇಷನ್, ಸಿಮೆಂಟ್ ಎಲ್ಲ ಮಾಡ್ತಿದ್ದಾರೆ.
ಸ್ವಾಮಿ, ಈಗ ಈಗ
ಬರೀ ಕೇವಲ ಲಾಭ ಇಷ್ಟ ಅಂದ್ರೆ ನಮ್ಗೆ ನಾಚಿಕೆ ಆಯ್ತದೆ ಇದು ಕೇಳೋದು.
ಈಗ
ಅಲ್ಲ, ರಾಜೇಂದ್ರ ಏಳು.
ಮಾಡೇ ಇಲ್ಲ.
ಏ ಒಬ್ರು ಮನ್ಸಿಗೆ ಯಾಕಂದ್ರೆ ಇಲ್ಲ ಅಂದ್ರೆ ನಮ್ಮ ಷೇರ್ನಾರ ಕೊಟ್ಬಿಡಿ, ನಾವೇ ಹೊಸ್ತ ನಮ್ಮೂರಲ್ಲಿ ಸರಿ ಮಾಡಿ.
ಹಾಲು ಡೈರಿ ವ್ಯವಹಾರ ಮಾಡಿ ಅಂದಿದ್ದಾರೆ. ಒಂದು ವರ್ಷದಿಂದ.
ಈಗ ಒಂದು ವರ್ಷದಿಂದ ಅದಕ್ಕೂ ಮುಂಚೆ 10 ವರ್ಷ ಆಯ್ತು ನಾವು ಹೇಳಕ್. ಪ್ರತಿ ವರ್ಷ ಇದೇ ಮಾತಾಡ್ತಿದ್ದಾರೆ, ಇದೇ ಇದೇ ಸುದ್ದಿ.
ಚಿಕ್ಕಬಾಲ್ ಗ್ರಾಮ ಎಲ್ಲರಿಗೂ ಏನು ಬೇಕು ಸಪೋರ್ಟ್ ಕೊಡುತ್ತೆ. ನೀವು ನೆಕ್ಸ್ಟ್ ಪ್ರಾರಂಭ ಮಾಡಿ, ಅಲ್ಲಿ ಅಂಗಡಿ ಒಳಗೆ ಬಾಡಿಗೆ ತಗೊಂಡು ಇದು ಮಾಡಿ.
ನೀವು ಈ ಸಾರಿ ಮುಗಿತು ಬಾಡಿಗೆ ಮನೆ ಮಾಡಿಸಿ ನಿಮಗೆ ಏನು ಅನುಕೂಲ ಮಾಡ್ಬೇಕಾದ್ರೆ ನೀವು ಒಂದು 20 ರೂಪಾಯಿ ಜಾಸ್ತಿ ಮಾಡ್ಬೋದು.
ದಯವಿಟ್ಟು ಮಾಡ್ಕೊಡಿ, ನಮ್ಗೆ ಅನುಕೂಲ ಮಾಡ್ಕೊಡಿ. ಯಾಕಂದ್ರೆ ನಾವು
ಹಾಗೆ ನೀವು ಯಾರು ಅದನ್ನು ದಯವಿಟ್ಟು ಕೋರಿ ಇದು ಮಾಡಬೇಡಿ. ಯಾಕಂದರೆ ನೀವು ಸಹಕಾರಿಕೆ ಮಾಡಬೇಕು, ಮತ್ತು ಮನೆ ಬಾಡಿಗೆ ಕೊಡಬೇಕು, ಒಬ್ಬ ಲೇಬರ್, ಒಬ್ಬ ಅಟೆಂಡರ್ ಯಾರು ಇರ್ತಾರೆ ಅವರು ಎಲ್ಲ ಇರ್ತಾರೆ.
ಅಲ್ಲ, ಇಲ್ಲೇ ಇರ್ತಾರಲ್ಲ, ಎಲ್ಲಿ ನೀವು ಹೇಳೋದು ಒಂದು ಮೊದಲು.
ಅದರಿಂದ ಸಂಘ ಸಹಕಾರ ಸಂಘ ಸಹಕಾರ ನಿಮ್ಗಳ ಸಹಕಾರವಿದೆ ಸಂಘ ಇರೋದು.
ಅಲ್ಲ, ನಾವು ಸಹಕಾರ ಮಾಡ್ತೀವಿ, ಸಹಕಾರ ಮಾಡ್ತೀವಿ ಅಂತಂದ್ರೆ.
ನೀವು ಅದು ನೀವು ಸಂಘ.
ಸಭೆಯಲ್ಲಿ ಸಂಘದ ನಿರ್ದೇಶಕರುಗಳಾದ ರೇವಣ್ಣ, ಬಸವರಾಜು, ಪರಶಿವಮೂರ್ತಿ, ಪುಟ್ಟಮ್ಮ, ಚಿಕ್ಕ ಬಸವರಾಜು, ಹರೀಶ್, ಮಂಗಳಮ್ಮ, ಜ್ಯೋತಿ, ಸಂತೋಷ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ 28 ಹಾಗೂ 29. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ 9036652711, 9741789454. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.